ನಮಸ್ಕಾರ ಸ್ನೇಹಿತರೆ, Easy to Connect ಗೆ ನಿಮಗೆಲ್ಲ ಸ್ವಾಗತ, ಸುಸ್ವಾಗತ.
ಸ್ನೇಹಿತರೆ, ಈ ಜಾಯಿಂಟ್ಗಳ ಹತ್ರ ಅಂದರೆ ಈ ಕೀಲುಗಳ ಹತ್ರ ನೋವು, ಊತ ಹಾಗೂ ಉರಿ, ಇದಕ್ಕೆ ಆಯುರ್ವೇದದಿಂದ ದೃಢಪಟ್ಟಿರುವ ಒಂದು ಮನೆ ಔಷಧಿ ಇದೆ. ಇದು ಬಹಳ ಸಿಂಪಲ್ ಆಗಿದೆ, ಇದು ಯಾರು ಬೇಕಾದರೂ ಕೂಡ ಮಾಡಬಹುದು. ಅದೇನು ಹೇಳ್ತೇನೆ ಬನ್ನಿ. ಇದಕ್ಕೆ ಮನೆಯಲ್ಲಿ ಸಿಗ್ತಕ್ಕಂತಹ ಒಂದು ವೆಜಿಟೇಬಲ್ ಇಂದಲೇ ಇದಕ್ಕೆ ಪರಿಹಾರ ಕಂಡುಕೊಳ್ಬಹುದು. ಅದೇನಪ್ಪ ಅಂದರೆ ಕೋಸುಗಡ್ಡೆ ಅಥವಾ ಎಲೆಕೋಸು, ಅಥವಾ ಇಂಗ್ಲೀಷ್ನಲ್ಲಿ ಹೇಳಬೇಕಪ್ಪ ಅಂತಂದರೆ ಕ್ಯಾಬೇಜ್. ಇದರ ಎಲೆಯ ದಳಗಳನ್ನು ನಮಗೆ ಎಲ್ಲಿ ನೋವಿರುತ್ತೆ, ಊತ ಇರುತ್ತೆ ಅಥವಾ ಈ ಉರಿ ಇರುತ್ತೆ, ಅಲ್ಲಿ ಇದನ್ನು ಕಟ್ಕೊಳ್ಳೋದು. ಇದರಿಂದ ಊತ, ಉರಿ ಹಾಗೂ ನೋವು ಶೀಘ್ರವಾಗಿ ಕಡಿಮೆಯಾಗುತ್ತೆ. ಯಾಕೆ ಎಲೆಕೋಸು ಇಟ್ಕೊಂಡ್ರೆ ಕಡಿಮೆ ಆಗುತ್ತೆಪ್ಪ ಅಂತಂದರೆ, ರಿಸರ್ಚ್ಗಳ ಪ್ರಕಾರ ಈ ಎಲೆಕೋಸಿನಲ್ಲಿ ಫೈಟೋ ನ್ಯೂಟ್ರಿಯೆಂಟ್ಸ್, ಆ್ಯಂಥೋಸಯಾನಿನ್ ಮತ್ತು ಗ್ಲುಟಾಮಿನ್ ಎಂಬ ಆ್ಯಂಟಿ ಇನ್ಫ್ಲಮೇಟರಿ ಗುಣಗಳು ಇರುವುದಕ್ಕೋಸ್ಕರ. ಸ್ನೇಹಿತರೆ, ನೀವು ಕೂಡ ಈ ಎಲೆಕೋಸನ್ನು ಈ ರೀತಿ ಉಪಯೋಗಿಸಿ ನಿಮ್ಮ ಕೀಲು ನೋವು, ಊತ ಅಥವಾ ಉರಿಯನ್ನು ಕಡಿಮೆ ಮಾಡಿಕೊಳ್ಳಿ.
ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಲೈಕ್ ಆದಲ್ಲಿ ಲೈಕ್ ಮಾಡಿ, ಕಾಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಮತ್ತೆ ಹೊಸ ವಿಷಯಗಳೊಂದಿಗೆ ಭೇಟಿಯಾಗ್ತೀವಿ. ಅಲ್ಲಿವರೆಗೆ ನಮಸ್ಕಾರ.